ಕನ್ನಡ ಚಿತ್ರರಂಗದಲ್ಲಿ ಕುತೂಹಲ ಮೂಡಿಸಿರುವ ನಸಾಬ್ ಚಿತ್ರತಂಡದಿಂದ ಇಂದು ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿರುವ ಶ್ರೀ ಶಿವಕುಮಾರ ಸ್ವಾಮಿಗಳ ವಿಗ್ರಹಕ್ಕೆ ಪೂಜೆ ಸಲ್ಲಿಸಿ ಸಾವಿರಾರು ಜನ ಸಾರ್ವಜನಿಕರಿಗೆ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಸಾರ್ವಜನಿಕ ವಲಯದಲ್ಲಿ ಜನಮನ್ನಣೆ ಗಳಿಸಿದ ಕೆ. ಕಿಶೋರ್‌ಕುಮಾರ್ ಅವರು ಕಾಲೇಜು ಶಿಕ್ಷಣ ಇಲಾಖೆಯ ಆಯುಕ್ತರ ಆಪ್ತ ಸಹಾಯಕ ವೃತ್ತಿ ಜೊತೆಗೆ ಸಮಾಜಮುಖಿ ಕಾರ್ಯಗಳಲ್ಲಿ ಎತ್ತಿದ ಕೈ. ಈ ಚಿತ್ರ ಇವರ ಆತ್ಮಕತೆ ಆಧಾರಿತ ಚಿತ್ರವಾಗಿದೆ. ಕೀರ್ತಿಕುಮಾರ್ ನಾಯಕ್ ನಟಿಸಿ ನಿರ್ದೇಶಿಸಿರುವ ನಸಾಬ್ ಸಿನಿಮಾಕ್ಕೆ ಡಾ ರಾಗಂ ಚಿತ್ರಕತೆ, ಸಂಭಾಷಣೆ, ಸಾಹಿತ್ಯ ಬರೆದು ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಚಿತ್ರದಲ್ಲಿ ಕೀರ್ತಿಕುಮಾರ್ ಅವರೊಂದಿಗೆ ಜಯಶ್ರೀ, ಹೇಮಂತ್, ಪದ್ಮಾವಾಸಂತಿ, ವಿಜಯ್ ಕಾಶಿ ಮೊದಲಾದವರು ಪ್ರಮುಖ ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ.
ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರು ಮಾಧ್ಯಮದೊಂದಿಗೆ ಮಾತನಾಡಿದರು.
ಇಂದು ನಾವು nasab ಚಲನಚಿತ್ರದ ಸಂಪೂರ್ಣ ಎಲ್ಲ ಪದಾಧಿಕಾರಿಗಳು ಮತ್ತು ನಿರ್ಮಾಪಕರು ಮತ್ತು ನಿರ್ದೇಶಕರು ಎಲ್ಲರ ಸಮ್ಮುಖದಲ್ಲಿ ನಮ್ಮ ಏನು ನಡೆದಾಡುವ ದೇವರು ಅನ್ನದಾತ ಪ್ರಭು ಶಿವಕುಮಾರ್ ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡೆದು ಇವತ್ತಿಂದ ನಮ್ಮ ಚಲನಚಿತ್ರ nasab ಚಲನಚಿತ್ರ ಪ್ರಪ್ರಥಮ ಬಾರಿಗೆ ನನ್ನ ತಮ್ಮನಾದಂಥ ಕೀರ್ತಿಕುಮಾರು ಪ್ರಪ್ರಥಮ ಬಾರಿಗೆ ಅಭೂತಪೂರ್ವವಾಗಿ ನಟನೆ ಮಾಡಿದ್ದಾನೆ. ಮತ್ತು ಈ ಒಂದು ಚಿತ್ರವು ನಮ್ಮ ಒಳ್ಳೆ ಒಂದು ಉತ್ತಮವಾದಂಥ ಸ್ಟೋರಿಯನ್ನು ಹೊಂದಿದೆ. ಇದರಲ್ಲಿ ಪ್ರತಿಯೊಬ್ಬರೂ ನಮ್ಮ ನಡೆದಾಡುವ ದೇವರು ಶಿವಕುಮಾರ್ ಸ್ವಾಮೀಜಿಯವರ ಯಾವ ರೀತಿ ಬಾಳಿ ಬದುಕಿ ಬಂದರು, ಅದೇ ರೀತಿ ನಮ್ಮ ರಾಜ್ಯದಲ್ಲೂ ಒಬ್ಬರು ಒಂದು ಅಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ನಮ್ಮ ರಾಜ್ಯದ ಮೂಲ ಮೂಲೆಯಲ್ಲಿವೆ ಸಾವಿರಾರು ಜನಕ್ಕೆ ಸಹಾಯ ಮಾಡಿರುವಂಥ ನಮ್ಮ ಇಡೀ ರಾಜ್ಯವನ್ನು ನೆನೆಯುವಂಥ ಕಿಶೋರ್ ಕುಮಾರ್ ಅವರ ಜೀವನಾಧಾರಿತ ಚರಿತ್ರೆ ಆಗಿರೋದರಿಂದ ಅವರ ಚರಿತ್ರೆಯನ್ನು ಆಧರಿಸಿ ಈ ಚಲನಚಿತ್ರವನ್ನು ನಿರ್ಮಾಣ ಮಾಡಿದ್ದೀವಿ. ಈ ಚಲನಚಿತ್ರದಲ್ಲಿ ಪ್ರತಿಯೊಬ್ಬರು ವೀಕ್ಷಣೆ ಮಾಡಿದರೆ ಅವರ ಜೀವನದಲ್ಲಿ ನಾವು ಹೆಂಗೆ ಮನುಷ್ಯರಾಗಿ ನಾವು ಹುಟ್ಟಿದ್ದೀವಿ, ನಾವು ಹೆಂಗೆ ಬಾಳಿ ಬದುಕಬೇಕು, ಯಾವ ಥರ ನಡ್ಕೊಬೇಕು, ಈ ಥರ ನಾವು ಈ ಥರ ಬದುಕಿದ್ರೆ ರಾಜ್ಯದ ಮೂಲ ಮೂಲೆಯಲ್ಲೂ ಜನ ನಮ್ಮನ್ನು ಎಷ್ಟು ಪ್ರೀತಿಸ್ತಾರೆ ಅನ್ನೋದನ್ನು ಈ ಚಲನಚಿತ್ರದಲ್ಲಿ ನಾವು ಅಳವಡಿಸಿದ್ದೀವಿ. ಮತ್ತು ಅದೇ ರೀತಿ ಒಬ್ಬ ಒಳ್ಳೆತನ, ಒಳ್ಳೆ ಮನುಷ್ಯ ಯಾವ ರೀತಿ ಅಧಿಕಾರಿಯಾಗಿ ಯಾವ ರೀತಿ ಜನ ಸೇವೆ ಮಾಡ್ಬೋದು ಅಂತೇಳಿ ತೋರಿಸ್ಕೊಡಿದ್ರಲ್ಲ, ನಾವು ಅದರಲ್ಲಿ ಅಲ್ಪ ಸ್ವಲ್ಪ ನಾವೇನಾದ್ರು ಆ ಚಲನಚಿತ್ರ ನೋಡಿ ಅಲ್ಪ ಸ್ವಲ್ಪ ನಾವೇನಾದ್ರು ತಿಳ್ಕೊಂಡ್ರೆ ರಾಜ್ಯದಲ್ಲಿ ಯಾವುದೇ ಮೂಲೆಗೆ ಹೋದ್ರೂ ನಾವು ನಮಗೆ ಗೌರವ ಸಿಗುತ್ತೆ, ನಾಲ್ಕು ಜನ ಬಂದು ನಮಗೆ ಮಾತಾಡ್ತಾರೆ, ಯಾವುದೇ ಕಷ್ಟ ಸುಖ ಭಾಗವಹಿಸ್ತಾರೆ ಅನ್ನೋದನ್ನ ಈ ಚಲನಚಿತ್ರ ನೋಡಿ ಸಾವಿರಾರು ಜನ ಬದಲಾಗ್ತಾರೆ. ಈ ಚಲನಚಿತ್ರ ಏನು ಒಂದು ಒಳ್ಳೆ ಸ್ಟೋರಿ ಆಗಿರೋದ್ರಿಂದ ಪ್ರತಿಯೊಬ್ಬರೂ ಇದನ್ನು ವೀಕ್ಷಿಸಿ. ಆಮೇಲೆ ಹೊಸದಾಗಿ ನಮ್ಮ ತಮ್ಮ ಕೀರ್ತಿಕುಮಾರ್ ನಟನೆ ಮಾಡಿದ್ದಾನೆ, ಅಭೂತ ಹೊಸದಾಗಾದ್ರೂ ಅಭೂತಪೂರ್ವವಾಗಿ ನಟನೆ ಮಾಡಿದ್ದಾರೆ. ಇಂಥ ನಟನೆ ನನಗೆ ತಿಳಿದ ಮಟ್ಟಿಗೆ ಪುನೀತ್ ರಾಜ್ಕುಮಾರ್ ಸರ್ ನೋಡಿದ್ದೆ, ಆಮೇಲೆ ಬೇರೆ ಎಲ್ಲ ಹೀರೋಗಳು ಮಾಡಿದ್ದಾರೆ. ಆದರೆ ಈ ಹೊಸ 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 ಹೀರೋಗಳಿಗೆ ನೀವೆಲ್ಲ ಪ್ರೋತ್ಸಾಹಿಸ್ಬೇಕು, ಸಹಕಾರ ಕೊಡಬೇಕು. ರಾಜ್ಯದ ಪ್ರತಿಯೊಬ್ಬ ಜನನೂ ಈ ಚಲನಚಿತ್ರ ವೀಕ್ಷಣೆ ಮಾಡಬೇಕು. ಆಮೇಲೆ ಯಾವ ರೀತಿ ಬದುಕಬೇಕು ಅನ್ನೋದನ್ನು ಕಲಿಬೇಕು ಈ ಚಲನಚಿತ್ರ ನೋಡಿ. ಆಮೇಲೆ ಹೊಸ ಹೊಸೊಬ್ರು ಕಲಾವಿದರು ಈ ಚಿತ್ರ ನೋಡಿ ಹೊಸ ಕಲಾವಿದರು, ಎಷ್ಟೋ ಜನ ಕಲಾವಿದರು ಮನೇಲಿರ್ತಾರೆ. ಹೊಸದಾಗಿ ನಮ್ಮ ಕೀರ್ತಿಕುಮಾರ್ ನಟನೆ ಮಾಡಿದ್ರಲ್ಲ, ಇದೇ ಥರ ನಟನೆ ಮಾಡೋಕ್ಕೆ ಇನ್ನೂ ಅಷ್ಟು ಜನ ಹೊಸೊಬ್ರು ಬರಬೇಕಾಗುತ್ತೆ. ಈ ಕೀರ್ತಿಕುಮಾರ್ ನಟನೆಯನ್ನು ತಾವೆಲ್ಲರೂ ನೋಡಿ ಇವನಿಗೆ ನಮ್ಮ ಕೀರ್ತಿಕುಮಾರ್ಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ರಾಜ್ಯದ ಎಲ್ಲ ಜನಗಳಲ್ಲಿ ಕೈ ಮುಗ್ದು ವಿನಂತಿಯಿಂದ ಪ್ರಾರ್ಥಿಸ್ತೀನಿ. ಕನ್ನಡ ಚಲನಚಿತ್ರನ ಉಳಿಸಿ, ಕನ್ನಡ ಚಲನಚಿತ್ರವನ್ನು ವೀಕ್ಷಿಸಿ, ಕನ್ನಡ ಚಲನಚಿತ್ರದ ನಟ ನಟಿಯರಿಗೆ ಪ್ರೋತ್ಸಾಹ ಕೊಡಿ. ಕನ್ನಡ ಚಲನಚಿತ್ರದ ಪ್ರತಿಯೊಬ್ಬರು ಈ ಚಲನಚಿತ್ರದಲ್ಲಿ ಪ್ರತಿಯೊಬ್ಬರೂ ಕಷ್ಟಪಟ್ಟು ಪ್ರಾಮಾಣಿಕವಾಗಿ ಯಶಸ್ವಿ ಕಾಣಕ್ಕೋಸ್ಕರ ಪ್ರಾಮಾಣಿಕವಾಗಿ ದುಡಿದಾರೆ. ಅವರೆಲ್ಲರಿಗೂ ಶುಭವಾಗಲಿ. ಮತ್ತು ಇವತ್ತು ಯಾರೇ ಒಬ್ಬ ಹೊಸ ನಟನಿಗೆ ಪ್ರೋತ್ಸಾಹ ಕೊಡೋ, ಅದೇನಾದ್ರು ಸಹಾಯ ಇದೇನಾದ್ರು ಪ್ರೋತ್ಸಾಹ ಕೊಡೋದೇನಾದ್ರು ಇದ್ದರೆ ನಿಮ್ಮ ಮಾಧ್ಯಮದವರು ಹೊಸ ಇದುವರೆಗೂ ಎಲ್ಲರಿಗೂ ಪ್ರೋತ್ಸಾಹ ಕೊಟ್ಟಿದ್ದೀರ ನಮ್ಮ ಕರ್ನಾಟಕದಲ್ಲಿ. ಅದೇ ರೀತಿ ನನ್ನ ತಮ್ಮಾದ ಕೀರ್ತಿ ಕುಮಾರು ಹೊಸ ನಟನೆ ಮಾಡಿದ್ದಾನೆ. ಇದಕ್ಕೆ ತಮ್ಮ ಎಲ್ಲ ಮಾಧ್ಯಮದವರ ಸಹಕಾರ ಪ್ರೋತ್ಸಾಹ ಜಾಸ್ತಿ ಇರಬೇಕು. ನೀವೆಲ್ಲ ಪ್ರೋತ್ಸಾಹ ಕೊಡ್ತೀರ ಅಂತ ನಂಬಿ ನಿಮಗೆಲ್ಲ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ.
ಸಾಕು.
ಇವತ್ತು ಸಿದ್ಧಗಂಗಾ ಸ್ವಾಮೀಜಿಯವರ ಒಂದು ಆಶೀರ್ವಾದದೊಂದಿಗೆ ನಾವು ಏನು ಲಕ್ಷಾಂತರ ಜನರಿಗೆ ವಿದ್ಯಾರ್ಜನೆ ಮಾಡಿರುವಂತಹ, ಲಕ್ಷಾಂತರ ಜನರಿಗೆ ಮಾರ್ಗದರ್ಶನ ನೀಡಿರುವಂತಹ ನಡೆದಾಡುವ ದೇವರು ಇವತ್ತು ಸಿದ್ಧಗಂಗಾ ಸ್ವಾಮೀಜಿಯವರ ಒಂದು ಆಶೀರ್ವಾದದೊಂದಿಗೆ ಅವರ ಇದಕ್ಕೆ ಹೊಸದಾಗಿ ಒಂದು ನಸಾಬ್ ಅಂತಂದ್ಬಿಟ್ಟು ಒಂದು ಫಿಲಮ್ ಮಾಡಿದ್ವಿ ನಾವು. ನಸಾಬ್ ಅಂತಂದರೆ ಅದು ಬಂಜಾರ ಭಾಷೆಯಲ್ಲಿ ಕಟ್ಟೆ ಪಂಚಾಯತಿ ಅಥವಾ ನ್ಯಾಯ ಅಂತ ಕರೀತಾರೆ ನಮ್ಮ ಲಂಬಾಣಿ ಜನಾಂಗದಲ್ಲಿ. ಸೊ ಹಾಗಾಗಿ ಇದು ಒಂದು ಕೆ. ಕಿಶೋರ್ ಕುಮಾರ್ ಅಂದರೆ ನಾನು ನನ್ನ ಜೀವನ ಆಧಾರಿತ ಚಲನಚಿತ್ರ ಇದು. ಇದಕ್ಕೆ ಮಗನೇ ಇದಕ್ಕೆ ಹೀರೋ ಆಗಿ ಮಾಡಿದ್ದಾನೆ. ಸೊ ಹೊಸದಾಗಿ ಮಾಡಿದ್ರು ಕೂಡ ತುಂಬ ಚೆನ್ನಾಗಿದೆ. ಅಂದರೆ ಇದು ಸಾಮಾಜಿಕ ಕತೆ, ಇದು ಒಂದು ಮೆಸೇಜ್ ಹೋಗುತ್ತೆ, ಏನು ಇದರಲ್ಲಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಆಮೇಲೆ ಹೊಸಬನಾಗಿದ್ದರೂ ಕೂಡ ಅವ್ನು ತುಂಬ ಚೆನ್ನಾಗಿ ಮಾಡಿದ್ದಾನೆ. ಯಾಕಂದರೆ ಎಲ್ಲರೂ ಹೇಳ್ತಾರೆ ಚೆನ್ನಾಗಿ, ಎಲ್ಲರೂ ತಮ್ಮ ತಮ್ಮ ಮಕ್ಕಳ ಬಗ್ಗೆ ಆಗಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳ್ತಾರೆ. ಬಟ್ ಅದು ಆ ರೀತಿ ಎಲ್ಲ ಕತೆ ಇದು ತುಂಬ ಒಳ್ಳೆ ಕತೆ ಇದೆ. ದಯವಿಟ್ಟು ನಮಗೆ ಜೀವನದಲ್ಲಿ ಒಂದು ಈಗ ನೀವೇನೇ ಮಾಧ್ಯಮದವರೇ ದೇವರು. ಯಾಕಂತಂದರೆ ಒಂದು ಫಿಲಮ್ನ ಏನಾಗಿದೆ ಅದನ್ನು ಎಲ್ಲರೂ ಮನೆ ಮನೆಗೂ ಅದನ್ನು ತಲುಪಿಸುವಂಥ ಕೆಲಸ ನೀವೇ. ಅದಕ್ಕಾಗಿ ನೀವೇ ಅದಕ್ಕೆ ಈ ಒಂದು ನಸಾಬ್ ಫಿಲಮಿಗೆ ಅವನಿಗೆ ಆಶೀರ್ವಾದ ಮಾಡಬೇಕು. ಒಬ್ಬ ದೇವರ ರೂಪದಲ್ಲಿ ಕೀರ್ತಿ ಕುಮಾರಿಗೆ ಆಶೀರ್ವಾದ ಮಾಡಬೇಕು. ಈ ನಸಾಬ್ ಫಿಲಮು ಇಡೀ ಕರ್ನಾಟಕದಾದ್ಯಂತ ಒಳ್ಳೆ ರೀತಿಯಲ್ಲಿ ಯಶಸ್ವಿ ಆಗಬೇಕು. ಆಮೇಲೆ ಒಳ್ಳೆ ಮೆಸೇಜ್ ಇರುವಂತಹ ಚಲನಚಿತ್ರವಾಗಿರೋದ್ರಿಂದ ಇದನ್ನು ದಯವಿಟ್ಟು ಎಲ್ಲರೂ ಪ್ರೋತ್ಸಾಹ ಮಾಡಿ ಮಾಡಿ ಒಳ್ಳೆ ರೀತಿಯಲ್ಲಿ ಇದು ಓಡಬೇಕಂತಂದ್ಬಿಟ್ಟು ತಾವೆಲ್ಲನೂ ಸಹಕಾರ ಕೊಡಬೇಕಂತಂದ್ಬಿಟ್ಟು ಈ ಮುಖಾಂತರ ನಾನು ಎಲ್ಲ ಮಾಧ್ಯಮದವರಿಗೂ ಮತ್ತು ನಮ್ಮ ಸಾರ್ವಜನಿಕರಿಗೂ ನಾನು ಕಳಕಳಿಯ ವಿನಂತಿಯನ್ನು ಮಾಡ್ಕೋತೀನಿ.
ಸರ್, ಕಲಾವಿದರು ಯಾರ್ಯಾರು ಇದ್ದಾರೆ, ಟೆಕ್ನಿಷಿಯನ್ಸ್ ಯಾರು?
ಸರ್, ಕಲಾವಿದರು ಇದರಲ್ಲಿ ಶಫಾಲಿ ಶರ್ಮಾ ಅಂತ ಹೀರೋಯಿನ್ ಇದ್ದಾಳೆ, ಆಮೇಲೆ ಬಿ ಜಯಶ್ರೀ ಅಮ್ಮ ಇದ್ದಾರೆ, ಪದ್ಮಾ ವಾಸಂತಿ ಇದ್ದಾರೆ, ಆಮೇಲೆ ಇವರು ಯಾರು ನಮ್ಮ ಶೋಭರಾಜ್ ಸರ್ ಇದ್ದಾರೆ, ನಾನಿ ಸರ್ ಇದ್ದಾರೆ, ಆಮೇಲೆ ಜತ್ತಿ ಸರ್ ಇದ್ದಾರೆ, ಪ್ರಕಾಶ್ ಸರ್ ಇದ್ದಾರೆ, ಆಮೇಲೆ ಇದು ಯಾರು ಸರ್ ಅವ್ರು ನಮ್ಮ ಇವರು ಅರಸು ಸರ್ ಇದ್ದಾರೆ, ಅಂದರೆ ಸುಂದರ್ ನಾಗೇಂದ್ರ ಅರಸು ಸರ್ ಇದ್ದಾರೆ. ಸೊ ಹಾಗಾಗಿ ಒಳ್ಳೆ ಹಳೆ ಹಳೆ ಕಲಾವಿದರು ಎಲ್ಲರೂ ಇದ್ದಾರೆ, ಒಳ್ಳೆ ರೀತಿಯಲ್ಲಿ ನಟನೆ ಎಲ್ಲ ಮಾಡಿದ್ದಾರೆ. ಸೊ ಹಾಗಾಗಿ ಸೊ ಇವು ಹೀರೋ ಮಾತ್ರ ಹೊಸಬ. ಸೊ ಹಾಗಾಗಿ ಅವನು ತುಂಬ ಚೆನ್ನಾಗಿ ಮಾಡಿದ್ದಾನೆ. ಅವನು ಯಾವ ನಟನೆ ಮಾಡಿಲ್ಲ, ಯಾವ ಟ್ರೈನಿಂಗ್ ಇಲ್ಲ, ಏನೂ ಇಲ್ಲ. ಇದರಲ್ಲಿ ವಿಶೇಷತೆ ಏನಂತಂದರೆ ಕೀರ್ತಿ ಕುಮಾರ್ಗೆ ಇದು ಇತ್ತು, ಏನೋ ತೊದಲಿಕೆ ಅಂತ ಹೇಳ್ತಿರಲ್ಲ ಮಾತಾಡಬೇಕಾದ್ರೆ, ಅವನು ಯಾವತ್ತಿಗೂ ಆ ಒಂದು ಹೆದರಿಕೆಯಿಂದ ಯಾವತ್ತಿಗೂ ಯಾವ ಸ್ಟೇಜ್ ಮೇಲೆ ಹತ್ತಿಲ್ಲ ಅವನು. But he's a good dancer. But Nasab ಫಿಲಮಿಂದ ಅವನಿಗೆ ಆ ತೊದಲಿಕೆ ಕೂಡ ಹೋಯ್ತು. ನಾಲ್ಕು ನಾಲ್ಕು ಪೇಜ್ಗಳು ಕೂಡ ಅದೇ ರೀತಿ ಡೈಲಾಗ್ ಹೊಡಿತಾ ಇದ್ದ ಅವನು. ಆ ರೀತಿ ನಮ್ಮ ಶೋಭರಾಜ್ ಸರ್ ಹೇಳ್ತಾ ಇದ್ರು, ಏನ್ರಿ ಹೊಸ ಹೊಸ ಹೀರೋ ಅಂತೀರಿ, ನಮ್ಗಿಂತ ಹೆಚ್ಚಿನ ಇವನು ಒಂದು ಬರೀ ಅವನು ಒಂದು ಟೇಕ್ ತಗೋತಾ ಇದ್ದ, ಬೇರೆದವರು ಆರಾರು ಟೇಕ್ ತಗೋತಾ ಇದ್ರೆ ಇವನು ಹೊಸಬಾಗಿದ್ರು ಒಂದೇ ಟೇಕಲ್ಲಿ ಆ ಒಂದು ಇದನ್ನು ಮಾಡ್ತಾ ಇದ್ರು. ಹಂಗಾಗಿ ಎಲ್ಲರೂ ಪ್ರೋತ್ಸಾಹ ಕೊಟ್ಟರು ನಮಗೆ. ಎಲ್ಲ ಅವರು ಇವನ ಹೊಸಬ ಅಂತಂದ್ಬಿಟ್ಟು ಬೇರೆ ರೀತಿಯಲ್ಲಿ ನೋಡಲಿಲ್ಲ, ತುಂಬ ಪ್ರೀತಿಯಿಂದ ನೋಡ್ಕೊಂಡ್ರು. ಅವನೊಂಥರ ಮನೆ ಮಗನ ಟೈಪ್ ಎಲ್ಲ ಮಾಡಿಬಿಟ್ಟು ಅವನಿಗೆ ಹೀರೋ ಹೀರೋ ಅಂತಲೇ ಕರಿತಾ ಇದ್ರು ಯಾವಾಗಲೂ ಶೋಭರಾಜ್ ಸರ್. ಹಾಗಾಗಿ ದಯವಿಟ್ಟು ಇದನ್ನು ತಾವೊಂದು ಪ್ರೋತ್ಸಾಹ ಕೊಟ್ಟು ಅವನು ಒಳ್ಳೆ ರೀತಿಯಲ್ಲಿ ಇದು ಮಾಡ್ಕೊಡಿ ಅಂತ ಅಂದ್ಬಿಟ್ಟು ನಾನು ಕೋರ್ಕೊಳ್ತೇನೆ. ಈ ಫಿಲಮ್ನ ಮುಂದೆ ತಗೊಂಡು ಹೋಗ್ತಾ ಇರೋದು ಇವರೇನೆ. ಯಾಕಂದ್ರೆ ನಾ ಕಷ್ಟ ಕಾಲದಲ್ಲಿ ಇದ್ದಾಗ ಇದನ್ನೆಲ್ಲ ಎತ್ಕೊಂಡು ಹೋಗಿ ಅವನ ಮಗನಿಗೆ ತನ್ನ ತಮ್ಮನ ರೂಪದಲ್ಲಿ ಇನ್ನೂ ಬೇರೆ ಬೇರೆ ಫಿಲಮ್ನ ಕಡೆ ಕೈ ಹಾಕಿದ್ದಾರೆ. ಸೊ ಇವರೇ ಹರೀಶ್ ಅವರೇ ಇದಕ್ಕೆ ಕಾರಣಕರ್ತರು. ಹಾಗಾಗಿ ಅವ್ರ ಒಂದು ಪ್ರೋತ್ಸಾಹನ, ಅವ್ರ ಸಹಕಾರ ನಾವು ಯಾವತ್ತಿಗೂ ನಾವು ಮರೆಯೋಕ್ಕಾಗಲ್ಲ. ಇಲ್ಲ ಅಂದ್ರೆ ಈ ಫಿಲಮ್ನ ನಾನು ಅರ್ಧಕ್ಕೆ ನಿಲ್ಲಿಸ್ಬಿಡ್ತಾ ಇದ್ದೆ, ಯಾಕಂದ್ರೆ ಅದನ್ನ ಆ ಒಂದು ಶಕ್ತಿ ನಮ್ಮ ಹತ್ರ ಇರಲಿಲ್ಲ. ಅವರೇ ತಗೊಂಡೋಗಿ ಇದನ್ನ ಇಲ್ಲಿಂದನೇ ಯಾರೋ ನಮ್ಮ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದಾರೆ.
ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದ ರಾಜ್ಯಾಧ್ಯಕ್ಷನಾಗಿ ಮತ್ತು ನಾವೊಂದು ವಿಶೇಷವಾಗಿ ಇಡೀ ರಾಜ್ಯದಲ್ಲಿ ನಡೆದಾಡುವ ದೇವರಂತ ನಾವೇನು ಕರಿತೀವಿ, ಆ ಸ್ವಾಮೀಜಿಯವರ ಪ್ರತಿಷ್ಠಾಪನೆಯನ್ನು ಮಾಡಿ 2 ತಿಂಗಳಾಯಿತು. 2 ತಿಂಗಳಾದ ನಂತರ ವಿಶೇಷವಾಗಿ ನಮ್ಮ ಹರೀಶಣ್ಣವರು ನಸಾಬ್ ಚಿತ್ರವನ್ನು ಇಲ್ಲಿ ಪೂಜೆ ಮಾಡ್ಬೇಕಂತೇಳಿ, ಬೇರೆ ಕಡೆ ಎಲ್ಲ ಫಿಲಿಮ್ಗಳು ಪೂಜೆ ಆಗ್ತವೆ, ಇಲ್ಲಂತಲ್ಲ, ಆದರೆ ವಿಶೇಷವಾಗಿ ಇವತ್ತು ಒಂದು ಮರವನ್ನು ನೆಟ್ಟು, ಒಂದು ಹತ್ತಿ ಮರವನ್ನು ನೆಟ್ಟು ಪಕ್ಷಿ ಪ್ರಾಣಿಗಳಿಗೆ ಅದು ಉಪಯೋಗ ಆಗಲಿ, ಮುಂದೆ ಅದು ದೇವರ ರೂಪದಲ್ಲಿ ಇರುತ್ತೆ ಅಂತೇಳಿ ಆ ಒಂದು ಮರವನ್ನು ನೆಟ್ಟು ಇವತ್ತೊಂದು ಪೂಜೆಯನ್ನು ಮಾಡಿದ್ದಾರೆ. ಆ ಚಿತ್ರಕ್ಕೆ ಯಶಸ್ವಿ ಆಗಲಿ, ಇಡೀ ರಾಜ್ಯದಂಥ ಆ ಚಿತ್ರ ನಸಾಬ್ ಚಿತ್ರ ರಾಜ್ಯ ಮತ್ತು ಅಂತಾರಾಷ್ಟ್ರದಲ್ಲಿ ಕೂಡ ಅದೊಂದು ಏಳಿಗೆ ಆಗಲಿ ಅಂತೇಳಿ ನಮ್ಮೆಲ್ಲ ಕರ್ನಾಟಕ ರಾಜ್ಯ ಕನ್ನಡ ಕಾರ್ಮಿಕರ ಒಕ್ಕೂಟದ ಪರವಾಗಿ ಶುಭವನ್ನು ಕೋರ್ತೀವಿ. ನಾವು ಕೂಡ ಇದಕ್ಕೆ ಅಡ್ವರ್ಟೈಸ್ಮೆಂಟ್ ಕೊಟ್ಟು ನಮ್ಮ ವೆಹಿಕಲ್ ಮೇಲೆ ನಾವು ಇಡೀ ರಾಜ್ಯವನ್ನು ಕೂಡ ನಾವು ಪ್ರಚಾರವನ್ನು ಕೊಟ್ಟು ಅದನ್ನು ದೊಡ್ಡ ಉನ್ನತ ಸ್ಥಾನಕ್ಕೆ ತಗೊಂಡೋಗುವಂಥ ಕೆಲಸ ನಮ್ಮ ಪರಮ ಪೂಜ್ಯರಲ್ಲಿ ನಾವು ಪೂಜೆ ಮಾಡಿ ಪ್ರಾರಂಭ ಮಾಡ್ತೀವಿ. ತಮ್ಮ ಸಹಾಯನೂ ಬೇಕು, ತಮ್ಮ ಸಹಕಾರನೂ ಕೂಡ ಭಾಳ ಮುಖ್ಯವಾಗಿದೆ.